ನೀವು pregakem ತರೋಕೆ ಹೋಗಿದ್ದಲ್ವಾ? ಇದೆಲ್ಲ ಏನ್ ತಂದ್ರಿ?
You welcome.
Baby plan ಮಾಡ್ತಿದ್ದೀರಾ ಅಥವಾ ಲೈಬ್ರರಿ ತೆರೀತಿದ್ದೀರಿ?
ವಾವ್, ನನಗನ್ನಿಸ್ತು ನಿನಗೆ ಖುಷಿ ಆಗುತ್ತೆ ಅಂತ. 100 ಸಲ ಹೇಳಿದ್ದಾಯ್ತು ನೀನು ನನಗೆ, ನಾನು ಸೀರಿಯಸ್ ಇಲ್ಲ, ಇಂಟ್ರೆಸ್ಟ್ ತಗೊಳ್ಳಲ್ಲ, ಎಲ್ಲ ಮರಿತೀನಿ ಅಂತ.
ರೀ, I'm sorry ರೀ. ನೀವು ತುಂಬಾ ರೆಸ್ಪಾನ್ಸಿಬಲ್ಲು, ನೀವೇನು ಮರೆಯೋಲ್ಲ. ಸರಿ ಬಿಡಿ, pregakem ಕೊಡಿ.
ಬುಕ್ಸ್ ಹುಡ್ಕೋದ್ರಲ್ಲಿ ಮರೆತೆ ಹೋದೆ.
ಅಫ್ಕೋರ್ಸ್.
5 ನಿಮಿಷದಲ್ಲಿ ತರ್ತೇನೆ.
ಪೀರಿಯಡ್ ಮಿಸ್ ಆದ್ರೆ ನೀವು ಗರ್ಭವತಿ ಅಥವಾ ಅಲ್ಲ ಎಂದು ನಿಶ್ಚಿತಗೊಳಿಸುವ ಸುಲಭ ಉಪಾಯ pregakem ಗರ್ಭವತಿ ಪರೀಕ್ಷಾ ಕಿಟ್. ಈಗ ಖುಷಿಯ ಸುದ್ದಿ ಮನೆಯಲ್ಲಿ ಕೂತಲ್ಲಿ.
ನೀವು ಪುಸ್ತಕ ಓದಿ.